ಆನೆ, ಹುಲಿ, ಚಿರತೆಯಾಯಿತು, ಇದೀಗ ಮೊಸಳೆ ಸರತಿ. ಹುಸ್ಕೂರು ಕೆರೆಯಲ್ಲಿ ಭಾರಿ ಗಾತ್ರದ ಮೊಸಳೆ ಪತ್ತೆ, ಗ್ರಾಮಸ್ಥರಲ್ಲಿ ಆತಂಕ. ಹುಲಿ, ಚಿರತೆ, ಆನೆಗಳ ಕಾಟಕ್ಕೆ ಬೇಸತ್ತ ಜನರೀಗ ಮೊಸಳೆ ಭೀತಿ ಶುರುವಾಗಿದೆ. ನಂಜನಗೂಡು ತಾಲೂಕು ಹುಸ್ಕೂರು ಗ್ರಾಮದ ಸಮೀಪದ ಕೆರೆಯಲ್ಲಿ ಭಾರಿ ಗಾತ್ರದ ಮೊಸಳೆ ಪತ್ತೆಯಾಗಿದೆ. 3 ದಿನಗಳ ಹಿಂದೆ ಗ್ರಾಮಸ್ಥರ ಕಣ್ಣಿಗೆ ಬಿದ್ದಿದ್ದೇ ಅರಣ್ಯ ಇಲಾಖೆ ಅಧಿಕಾರಿಗಳೇ ಮಾಹಿತಿ ನೀಡಿದರೆ ಯಾವುದೇ ಸ್ಪಂದನೆ ದೊರೆತಾ ಇಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಕೆಲವು ದಿನಗಳಿಂದ ಕೆರೆ ಸಮೀಪ ಬಂದಂತ ಮೇಕೆ ಮರಿಗಳು ನಾಪತ್ತೆಯಾಗಿವೆ. ಮೇಕೆ ಮರಿಗಳು ನಿಗೂಢ ಕಣ್ಮರೆ ಗ್ರಾಮಸ್ಥರಿಗೆ ಕುತೂಹಲ ಹಾಗೂ ಆತಂಕ ಸೃಷ್ಟಿ ಮಾಡಿತ್ತು. 3 ದಿನಗಳ ಹಿಂದೆ ಕೆರೆಯಲ್ಲಿ ಮೊಸಳೆ ಕಾಣಿಸಿಕೊಂಡಾಗ ಮೇಕೆ ಮರಿಗಳ ಕಣ್ಮರೆಗೆ ಕಾರಣ ದೊರೆತಿತ್ತು. ಮೊಸಳೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವ ಅಧಿಕಾರಿಯೂ ಕೂಡ ಇತ್ತ ಸುಳಿಯುವುದಿಲ್ಲ ಅಂತ ಸುಳಿದಿಲ್ಲ ಅಂತ ಆರೋಪಿಸಿದ್ದಾರೆ. ಈಗಾಗಲೇ ಆನೆ, ಹುಲಿ, ಚಿರತೆಗಳ ಉಪಟಳದಿಂದ ಬೇಸತ್ತಿರುವಂತಹ ಜನಕ್ಕೆ ಇದೀಗ ಮೊಸಳೆಯ ಭೀತಿ ಕೂಡ ಆವರಿಸಿದೆ.
ಅಟೆಂಡ್ ಮಾಡ್ಕೊಂಡು ಬಿಟ್ಟು ಅಟೆಂಡ್ ಫೋನ್ ಮಾಡೋಣ ಸಾಹೇಬ್ರು ಇನ್ನೂವರೆಗೂ ಹೋಗಿಲ್ಲ, ಫೋನ್ ಮೇಲೆ ಫೋನ್ ಮಾಡ್ತಾರೆ. ಹಂಗಾಗಿ ಕಂದಗಲ್ಲ ಅವ್ರು ಸಮಾಧಾನ ಮಾಡ್ಬಿಟ್ಟು ನಡ್ಕೊಂಡು ಹೋಗಿರೋದು ಅಷ್ಟು ಬಿಟ್ಟರೆ ಅದು ಎಡೆಯಲ್ಲ ಕಡೆ.
ಕುಮಾರ.
ಇಲ್ಲಿ ಇದೆ ಅನ್ನೋದೊಂದು ಕನ್ಫರ್ಮ್ ಇಟ್ಕೊಂಡು ನಿಮ್ಮ ಸಾಹೇಬ್ರಿಗೆ ಫೋನ್ ಮಾಡಿ ಆಲ್ರೆಡಿ ಈಗ ಹೇಳಿದ್ದೀನಿ. ಈಗ ನೀವು ಈಗ ಅದು ಮೊದಲು ತೆರವು ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ.
ಸರಿ ಸರಿ.
ತೆರವು ಮಾಡಿ.
ಪಕ್ಕ ಸುಮ್ಮನೆ ಕಣ್ ಬಿಡಿ ಅದು ಕಣ.
ಇಲ್ಲಿ.